ಬಾಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ವಿರಾಟ್ ಕೊಹ್ಲಿ ಅವರು ಮತ್ತೆ ಮೀಟಪ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ದರ್ಶನ ಮಾಡಿದ್ದಾರೆ ಮತ್ತೆ ಸಬ್ಲೆನ್ಸ್ ಫಾರ್ಮ್ಗೆ ಮರಳಲಿಕ್ಕೆ. ಯಾಕಪ್ಪ ಅಂತ ಹೇಳಿದರೆ ಆ ರೀತಿ ಬ್ಯಾಡ್ ಫಾರ್ಮ್ ಯಾವ ರೀತಿ ಕಂಟಿನ್ಯೂ ಆಗ್ತಾಯಿತ್ತು BGTಲಿ, ಅದೆಲ್ಲವನ್ನು ನಿವಾರಿಸ್ಕೊಳ್ಳಿಕ್ಕೆ. ಹೌದು, ಮೊದಲಿಗೂ ಕೂಡ ವಿರಾಟ್ ಕೊಹ್ಲಿ ಅವರು ಇವ್ರನ್ನ ಭೇಟಿ ಮಾಡಿದರು. ಅದು ಯಾರನ್ನ, ಅದು ಯಾವುದಕ್ಕೆ, ಅದೇ ರೀತಿಯಾಗಿ ಅವರು ಏನೇನೆಲ್ಲ ಹೇಳಿದರು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಅನ್ನೋದನ್ನೆಲ್ಲ ಫುಲ್ ಡೀಟೇಲ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾಕೆ ವಿರಾಟ್ ಕೊಹ್ಲಿ ಅವರು ಅವ್ರನ್ನ ಹೋಗಿದ್ರು, ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು ಅನ್ನೋದನ್ನು, ಅದು ಯಾರು ಮೇನ್ ಆಗಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಮೂಲಕ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಮೇಲೆ ಲೈಕ್ ಕೊಡಿ, ಆಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ವಿರಾಟ್ ಕೊಹ್ಲಿ ಅವರು ಯಾರನ್ನ ಭೇಟಿ ಆಗಿದ್ದಾರೆ ಅಂತ ಹೇಳಿದರೆ, ಎಸ್, ಪ್ರೇಮ ಮಂದಿರ, ಅಲ್ಲಿಯ ದೊಡ್ಡ ಗುರುಗಳಾಗಿರುವಂಥ ಪ್ರೇಮ ಮಂದಿರದಲ್ಲಿ ಇರುವಂಥ ಗುರುಗಳನ್ನ ವಿರಾಟ್ ಕೊಹ್ಲಿ ಅವರು ಭೇಟಿ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ವಿರಾಟ್ ಕೊಹ್ಲಿ ಅವರು ಮೊದಲೇ 2021ರಲ್ಲಿ ಬ್ಯಾಡ್ ಫಾರ್ಮ್ ಕಂಟಿನ್ಯೂ ಆಗ್ತಾ ಇತ್ತು ಅವ್ರದ್ದು. 2020ರ ನಂತರ 21ರಲ್ಲಿ ಸಿಕ್ಕಾಪಟ್ಟೆ ಬ್ಯಾಡ್ ಫಾರ್ಮ್ ಇತ್ತು ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವ್ರದ್ದು. ಅವಾಗ ಪ್ರೇಮ್ ಮಂದಿರದಲ್ಲಿ ಆ ಗುರುಗಳನ್ನ ಭೇಟಿ ಹಾಕೊಂಡು ಅಲ್ಲಿಂದ ಸಿಕ್ಕಾಪಟ್ಟೆ ಉಜ್ಜಯಿನಿ ಮಹಾಕಾಲೇಶ್ವರದಲ್ಲಿ ಅದೇ ರೀತಿಯಾಗಿ ಎಲ್ಲ ಸಿಕ್ಕಾಪಟ್ಟೆ ದೇವಸ್ಥಾನದಲ್ಲೆಲ್ಲ ಮೊದಲಿಂದನೂ ಕೂಡ ವಿರಾಟ್ ಕೊಹ್ಲಿ ಅವರು ಉಜ್ಜಯಿನಿ ಮಹಾಕಾಲೇಶ್ವರ್ ಅದೇ ರೀತಿಯಾಗಿ ಈ ಪ್ರೇಮ್ ಮಂದಿರದ ಗುರುಗಳ ಹತ್ರ ಹೋಗ್ಕೊಂಡು ಅವರಿಂದ ಸಿಕ್ಕಾಪಟ್ಟೆ ಅಂದರೆ ಬ್ಲೆಸ್ಸಸ್ಗಳನ್ನು ತೆಗೆದುಕೊಂಡು ವಿರಾಟ್ ಕೊಹ್ಲಿ ಅವರು ಒಳ್ಳೆಯದಾಗಿ ಅಲ್ಲಿಂದ ಸಿಕ್ಕಾಪಟ್ಟೆ ಇಂಪ್ರೂವ್ ಆದ್ರು ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಮೊದಲು ಕೂಡ ಸಿಕ್ಕಾಪಟ್ಟೆ ಔಟ್ ಸ್ಟ್ಯಾಂಡಿಂಗ್ ಫಾರ್ಮಲ್ಲಿ ಇದ್ದರು ಅವರು 2019 ತನಕವೂ ಕೂಡ. ಅದರ ನಂತರ 2020-21ರಲ್ಲಿ ಸಿಕ್ಕಾಪಟ್ಟೆ ಬ್ಯಾಡ್ ಫಾರ್ಮ್ಗಳನ್ನು ಅನುಭವಿಸಿದ್ರು. ಅದರ ನಂತರ ಈ ರೀತಿ ದೇವಸ್ಥಾನದಲ್ಲಿ ಭೇಟಿ ಕೊಟ್ಕೊಂಡು ಅವರಿಂದ ಬ್ಲೆಸ್ಸಿಂಗ್ಗಳನ್ನು ತೆಗೆದುಕೊಂಡು ಅಂದರೆ ಸಿಕ್ಕಾಪಟ್ಟೆ ಭಕ್ತಿಪೂರ್ವಕವಾಗಿ ಇಬ್ಬರು ಕೂಡ, ಅಂದರೆ ವಿರಾಟ್ ಕೊಹ್ಲಿ ಅದೇ ರೀತಿ ಅವರ ಧರ್ಮಪತ್ನಿ ಆದಂಥ ಅನುಷ್ಕಾ ಶರ್ಮಾ, ಅವಾಗ ಅವ್ರದ್ದು ಮೊದಲ ಮಗು ಇದ್ದ ಕಾರಣ ಅವ್ರು ಮೂರು ಜನ ಹೋಗ್ಕೊಂಡು ಅಲ್ಲಿ ಬ್ಲೆಸ್ಗಳನ್ನು ತೆಗೆದುಕೊಂಡು ಅಲ್ಲಿಂದ ಒಳ್ಳೆ ಫಾರ್ಮ್ಗೆ ವಿರಾಟ್ ಕೊಹ್ಲಿ ಅವರು ಮರಳಿದ್ರು. ಅದೇ ರೀತಿಯಾಗಿ ಇವಾಗ BGTಲಿ ಒಂಥರ ಹೌದು, 2023 ನಂತರ ವರ್ಲ್ಡ್ ಕಪ್ ಆದ ನಂತರ ಒಂಚೂರು ಫಾರ್ಮಲ್ಲಿ ಇಲ್ಲ ವಿರಾಟ್ ಕೊಹ್ಲಿ ಅವರು. ಅಂದರೆ ಅಲ್ಲೊಂದು ಇಲ್ಲೊಂದು ಸೆಂಚುರೀಸ್, ನನ್ನ ಪ್ರಕಾರ ಒಂದೇ ಸೆಂಚುರಿ, ಅದು ಈ BGTಲಿ ಮಾತ್ರ ಫಸ್ಟ್ ಟೆಸ್ಟಲ್ಲೇನೋ ಒಂದು ಸೆಂಚುರಿ ಹೊಡೆದಿದ್ದಾರೆ ಅಷ್ಟೇ. ಬಿಟ್ಟರೆ ವಿರಾಟ್ ಕೊಹ್ಲಿ ಅವರು ಮತ್ತೆ ಯಾವ ಟೆಸ್ಟಲ್ಲಿ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಂಡಿಲ್ಲ. ಸೇಮ್ ಯಾವ ರೀತಿ ಬ್ಯಾಡ್ ಫಾರ್ಮಲ್ಲಿ ಇದ್ದಾಗ ಕಂಟಿನ್ಯೂ ಆಗ್ತಿತ್ತು ಅದೇ ರೀತಿಯಾಗಿ ಬ್ಯಾಡ್ ಶಾರ್ಟ್ಸ್ಗೆ ಹೋಗ್ಕೊಂಡು ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಿದ್ರು. ಅದಕ್ಕಾಗಿ ಇವಾಗ ಮತ್ತೆ ಪ್ರೇಮ ಮಂದಿರದಲ್ಲಿ ಹೋಗ್ಕೊಂಡು ಆ ಗುರುಗಳ ದರ್ಶನ ಮಾಡಿಕೊಂಡು ಅವರಿಂದ ಸಿಕ್ಕಾಪಟ್ಟೆ ಇಂಪ್ರೂವ್, ಅಂದರೆ ಸಿಕ್ಕಾಪಟ್ಟೆ ಮಾತುಗಳನ್ನು ಯಾವ ರೀತಿ ಆಟ ಆಡಬೇಕು, ಅವ್ರ ಮೇಲೆ ಎಷ್ಟು ಭರವಸೆ ನಮ್ಮ ಇಂಡಿಯನ್ ಫ್ಯಾನ್ಸ್ಗಳು ಇಟ್ಟಿದ್ದಾರೆ ಅನ್ನೋದನ್ನೆಲ್ಲ ಆ ಗುರುಗಳು ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರ ಬಗ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಮೇನ್ ಬ್ಯಾಟರ್ ಹಾಕೊಂಡು ಇಂಡಿಯಾ ಟೀಮ್ನ ಯಾವ ರೀತಿ ನೆಕ್ಸ್ಟ್ ಲೆವೆಲ್ಗೆ ಒಂದೊಂದು ಮ್ಯಾಚಲ್ಲಿ ಏಕಾಂಗಿ ಪ್ರಯತ್ನದಿಂದ ನಮ್ಮ ಇಂಡಿಯನ್ ಟೀಮ್ನ ವಿಜಯದ ಕಡೆಗೆ ತೆಗೆದುಕೊಂಡು ಹೋಗಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಅದೆಲ್ಲವನ್ನ ಈ ಗುರುಗಳು ಒಂದೊಂದಾಗಿ ಒಂದೊಂದಾಗಿ ಸಿಕ್ಕಾಪಟ್ಟೆ ಚಂದವಾಗಿ ವಿವರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರ ಮೇಲೆ ಎಷ್ಟು ನಮ್ಮ ಅಭಿಮಾನಿಗಳಿಗೆ ಎಷ್ಟು ನಂಬಿಕೆ ಇದೆ ಅಂತ ಹೇಳಿದರೆ, ಅವರು ಒಂದು ಶಾಟ್ ಬ್ಯಾಡ್ ಶಾಟಿಂದ ಅವರು ಔಟ್ ಆದರೆ ಎಷ್ಟು ಅಭಿಮಾನಿಗಳಿಗೆ ದುಃಖ ಆಗುತ್ತೆ. ಅದೇ ರೀತಿಯಾಗಿ ಆ ಬ್ಯಾಡ್ ಶಾಟಿಂದ ನಮ್ಮ ಇಂಡಿಯನ್ ಟೀಮ್ನ ಫ್ಯಾನ್ಸ್ಗಳಿಗೆ ಎಷ್ಟು ನೋವಾಗುತ್ತೆ. ಅದೇ ರೀತಿಯಾಗಿ ಅದೆಲ್ಲವನ್ನ ಸಾಕಷ್ಟು ವಿವರಪೂರ್ಣವಾಗಿ ಈ ಗುರುಗಳು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಈ ಪ್ರೇಮ್ ಮಂದಿರದಲ್ಲಿ ನನ್ನ ಪ್ರಕಾರ ಪ್ರೇಮ್ ಮಂದಿರ ಅಂತ ಬಂದರೆ ಕೃಷ್ಣನ ದೇವಸ್ಥಾನ ಅಂತ ಅನ್ನಿಸ್ತಾ ಇದೆ, ಅಷ್ಟೊಂದು ನೆನಪಿಲ್ಲ. ಹೌದು, ನನ್ನ ಪ್ರಕಾರ ಕೃಷ್ಣನ ದೇವಸ್ಥಾನ. ಈ ಗುರುಗಳನ್ನು ಸಾಕಷ್ಟು ಬಾರಿ ಅನುಷ್ಕಾ ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಭೇಟಿಯಾಗಿದ್ದಾರೆ. ಈ ಬಾರಿ ಕೂಡ ಅದೇ ಕಾರಣಕ್ಕೆ ಇವರ ಫಾರ್ಮ್ ಮತ್ತೆ ಮರಳಬೇಕು. ಯಾವ ರೀತಿ, ಹೌದು, ಒಂದು 3 ವರ್ಷ ಆಯಿತು ಅಷ್ಟೇ, 3 ವರ್ಷನ 4 ವರ್ಷನೋ ಆಯಿತು. ಅದರ ನಂತರ ಇವಾಗೇ ಅವರು ಭೇಟಿ ಆಗ್ತಿರೋದು ಈ ಸ್ವಾಮೀಜಿಗಳನ್ನು. ಒಂಥರ ಸಿಕ್ಕಾಪಟ್ಟೆ ಭಕ್ತಿ ಇದೆ ಅಂತಲೇ ಹೇಳ್ಬೋದಾಗಿದೆ ಇಬ್ರಿಗೂ. ಅನುಷ್ಕಾ ಶರ್ಮಾ ಅವರು ಅಂತೂ ಆ ರೀತಿ ಸಿನಿಮಾದಲ್ಲಿ ಹೆಸರು ಮಾಡ್ಕೊಂಡು ಅದೇ ರೀತಿ ರಿಚೆಸ್ಟ್ ಕ್ರಿಕೆಟರ್ ಅಂದರೆ ವಿರಾಟ್ ಕೊಹ್ಲಿ ಅವ್ರನ್ನ ಮದುವೆ ಆದರೂ ಕೂಡ ಅವ್ರು ಆ ರೀತಿ ಭಕ್ತಿ ಅಂತೂ ಒಂಚೂರು ಕಮ್ಮಿ ಆಗಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಅವರಿಂದವೇ ವಿರಾಟ್ ಕೊಹ್ಲಿ ಅವರು ಈ ದೇವಸ್ಥಾನಗಳಿಗೆಲ್ಲ ಬರೋದು. ಅದೇ ರೀತಿ God's plan baby ಅಂತ ಅವ್ರದ್ದೊಂದು ದೊಡ್ಡ ಟೈಟಲ್ ಅಂತೂ ಇವಾಗ ಕೂಡ ಅವರು ಯಾವ ಕಾರಣಕ್ಕೂ ಕೂಡ ಯಾವಾಗಲೂ ಮರೆಯಲ್ಲ ಅಂತಲೇ ಹೇಳ್ಬೋದಾಗಿದೆ. ಎಲ್ಲೋ ಹೋದರೂ ಕೂಡ ವಿರಾಟ್ ಕೊಹ್ಲಿ ಅವರು ಆ ಒಂದು ಟಾಪಿಕ್ನ ಟೈಟಲ್ನ ಹೇಳ್ದೆ ಅಂತೂ ಒಂದು ಮ್ಯಾಚಲ್ಲೂ ಕೂಡ ಇರಲ್ಲ ಅಂತಲೇ ಹೇಳ್ಬೋದು. ಏನಾದರೂ ಫ್ಯೂಚರಲ್ಲಿ ಏನೇನೆಲ್ಲ ಆಗಬೇಕು ಅಂತ ಕೇಳಿದರೆ ಗಾಡ್ಸ್ ಪ್ಲ್ಯಾನ್ ಮಾಡಿ ಇಟ್ಟಿದ್ದಾನೆ ಅಂತ ಹೇಳೋದಂತೂ ವಿರಾಟ್ ಕೊಹ್ಲಿ ಅವರು ಖಂಡಿತವಾಗೂ ಮರೆಯಲ್ಲ. ಅದಕ್ಕಾಗಿ ಇವ್ರಿಗೆ ಕೂಡ ಸಿಕ್ಕಾಪಟ್ಟೆ ದೇವ್ರ ಮೇಲೆ ಭಕ್ತಿ ಇದೆ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವ್ರಿಗೂ ಕೂಡ. ಈ ಬಾರಿ ಅಂತೂ ಫ್ಯಾಮಿಲಿ ಸಮೇತವಾಗಿ 4 ಜನ ಕೂಡ ಬಂದು ವಿರಾಟ್ ಕೊಹ್ಲಿ ಅವರು, ಅನುಷ್ಕಾ ಶರ್ಮಾ ಅದೇ ರೀತಿ ಇಬ್ಬರು ಜನ ಮಕ್ಕಳ ಸಮೇತವಾಗಿ ಬಂದ್ಕೊಂಡು ಇಲ್ಲಿ ಸ್ವಾಮೀಜಿಗಳ ದರ್ಶನ ಪಡೆದು ಅವರಿಂದ ಸಿಕ್ಕಾಪಟ್ಟೆ ವಿಷಯಗಳನ್ನೆಲ್ಲ ವಿರಾಟ್ ಕೊಹ್ಲಿ ಅವರು ತಿಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆಯಾ ರೀತಿ ಅಂದರೆ ನಮ್ಮ ಇಂಡಿಯಾದ ಮೇನ್ ಬ್ಯಾಟಿಂಗ್ ಲೈನಪ್ನ ಬೆನ್ನೆಲುಬಾಗಿರುವಂಥ ಇವರು ಯಾವ ರೀತಿ ಔಟ್ ಆಫ್ ಫಾರ್ಮ್, ಅದೇ ರೀತಿಯಾಗಿ ಈ ರೀತಿ ಪ್ಲೇಯರ್ ಎಲ್ಲ ಫಾರ್ಮಿಂದ ಬಿಟ್ಟೋದಾಗೆಲ್ಲ ಸಿಕ್ಕಾಪಟ್ಟೆ ಒಂದು ಇನ್ನಿಂಗ್ಸ್, ಒಂದು ಮ್ಯಾಚ್, ಒಂದು ಬ್ಯಾಡ್ ಶಾಟಿಂದ ಯಾವ ರೀತಿ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ನೋವಾಗತ್ತೆ, ಅದೇ ರೀತಿಯಾಗಿ ಈ ರೀತಿ ಬ್ಯಾಟಿಂಗ್ ಅಂದರೆ ಫ್ಯಾನ್ಸ್ಗಳು ಕೂಡ ಎಲ್ಲ ಫ್ಯಾನ್ಸ್ಗಳು ಕೂಡ ಒಂಥರ ಯಾವ ರೀತಿ ಅಂದರೆ ವಿರಾಟ್ ಕೊಹ್ಲಿ ಅಂದರೆ ಯಾವುದೇ ಪ್ಲೇಯರ್ ಆದರೂ ಕೂಡ ಒಂದು ಇನ್ನಿಂಗ್ಸಲ್ಲಿ ಮೇನ್ ಮ್ಯಾಚಸ್ಸಲ್ಲಿ ಏನಾದರೂ ವಿನ್ ಆದರೆ ಅವ್ರನ್ನ ಒಂದು ಕಡೆ ಲೆವೆಲಲ್ಲಿ ಇಡ್ತಾರೆ. ಅದೇ ರೀತಿಯಾಗಿ ಡೌನ್ಫಾಲ್ ಆಗ್ತಾ ಬಂದರೆ ಫ್ಯಾನ್ಸ್ಗಳಂತೂ ಯಾವುದೇ ಫ್ಯಾನ್ಸ್ಗಳಾದರೂ ಯಾವುದೇ ಕ್ರಿಕೆಟರ್ ಫ್ಯಾನ್ಸ್ಗಳಾದರೂ ಕೂಡ ಅಷ್ಟೇ ಅವ್ರನ್ನ ಒಂದು ಕಡೆ ಮೂಲೆಗೆ ಎಳೆದು ಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಈ ಗುರುಗಳು ಕೂಡ ಅದೇ ಹೇಳಿದ್ದಾರೆ, ಯಾವಾಗಲೂ ಕೂಡ ಫಾರ್ಮ್ ಡಿಪ್ ಡಿಮ್ ಆಗ್ತಾನೇ ಇರುತ್ತೆ, ಅದೆಲ್ಲವನ್ನ ತಲೆ ಕೆಡಿಸ್ಕೊಳ್ಳದೆ ಆಟ ಆಡೋದು ಮೇನ್ ಇಂಪಾರ್ಟೆಂಟ್ ಅಂತ ಈ ಗುರುಗಳು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನಾ ಇವಾಗ ಅಲ್ಲಿ ಹೋಗಿ ಬಂದಾದ್ಮೇಲೆ ಹೋದ ಬಾರಿ ಯಾವ ರೀತಿ ಫಾರ್ಮಿಗೆ ಬಂದಿದ್ರು ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿ ಬರ್ತಿರೋದ್ರಿಂದ ಸಿಕ್ಕಾಪಟ್ಟೆ ಫಾರ್ಮಿಗೆ ಬರ್ತಾರೆ, ಅದೇ ರೀತಿಯಾಗಿ ಪ್ರಾಕ್ಟೀಸ್ ಕೂಡ ಶುರು ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ವಿರಾಟ್ ಕೊಹ್ಲಿ ಅವರು ಎಲ್ಲಿ ಭೇಟಿಯಾಗಿದ್ರು, ಅದೇ ರೀತಿ ಯಾತಕ್ಕೆ ಅವರ ಮತ್ತೆ ಫಾರ್ಮ್ ಮರಳತ್ತೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.